No, there ain't no stopping us. Fly without boarding pass. Couldn't catch me, I be moving fast. Call me a shooting star. Let 'em know who you are. Flying up in a bar. Wish
Hi hello ನಮಸ್ತೆ ಎಲ್ಲರಿಗೂ, ನನ್ನ AAVISHKARA ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಮೆಲ್ಲರನ್ನ ಬೆಂಗಳೂರಲ್ಲಿ ನಡೀತಾ ಇರ್ತಕ್ಕಂಥ ಮಲ್ಲೇಶ್ವರಮಲ್ಲಿ ನಡೀತಾ ಇರ್ತಕ್ಕಂಥ ಕಡಲೆಕಾಯಿ ಪರಿಷೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಕಡಲೆಕಾಯಿ ಪರಿಷೆ ಅಂತ ಹೇಳಿದರೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ನವೆಂಬರ್ ಡಿಸೆಂಬರ್ ಬಂತು ಅಂದ ತಕ್ಷಣ ಕಡಲೆಕಾಯಿ ಎಲ್ಲರ ಮನೆಯಲ್ಲೂ ಹಾಸಿ ಹೊದಿತಾ ಇರುತ್ತೆ, ಸಿಪ್ಪೆ ಎಲ್ಲ ಮನೆ ತುಂಬ ಆಗಿರುತ್ತೆ. ಸೊ ಅದೇ ಕಡಲೆಕಾಯಿ ಪರಿಷೆಗೆ ನಾವು ಹೋಗಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಕ್ರೌಡೆಡ್ಡು, ಜನ ಜನ ಜಾತ್ರೆ ಅಂತಲೇ ಹೇಳ್ಬೋದು. ಎಲ್ಲ ರೀತಿಯಾದ ಕಡಲೆಕಾಯಿಗಳು ಕೂಡ ಬಂದಿತ್ತು. ಯಾವ್ಯಾವ ಥರದ ಕಡಲೆಕಾಯಿ ನೀವು ನೋಡಿರಲ್ಲ, ಆ ಥರದ ಕಡಲೆಕಾಯಿ ಎಲ್ಲ ಅಲ್ಲಿ ನೋಡೋಕ್ಕೆ ಸಿಗುತ್ತೆ. ಬರೀ ಕಡಲೆಕಾಯಿ ಅಷ್ಟೇ ಅಲ್ಲದೆ ಎಲ್ಲ ರೀತಿಯಾದ ತಿಂಡಿ ತಿನಿಸುಗಳಾಗಿರಬಹುದು, ಅಥವಾ ಜಾತ್ರೆ, ಒಂದು ಊರಿನ ಜಾತ್ರೆ ನಡೆದ್ರೆ ಏನೆಲ್ಲ ಇರುತ್ತೆ ಅದೆಲ್ಲವೂ ಕೂಡ ಇಲ್ಲಿ ನಡೆಯುತ್ತೆ, ಇಲ್ಲಿರುತ್ತೆ. ಹಾಗೆಯೇ ಇದು 9ನೇ ಕಡಲೆಕಾಯಿ ಪರಿಷೆ. ಯೂಶ್ವಲಿ ಕಡಲೆಕಾಯಿ ಪರಿಷೆ ನಡೆಯೋದು ಬಸವನಗುಡಿಯಲ್ಲಿ, ದೊಡ್ಡ ಗಣಪತಿ ದೇವಸ್ಥಾನದ ಹತ್ತಿರ. ಈಗ ಕಳೆದ 9 ವರ್ಷದಿಂದ ಮಲ್ಲೇಶ್ವರಮಲ್ಲೂ ಕೂಡ 3 ದಿನಗಳ ಕಾಲ ಕಡಲೆಕಾಯಿ ಪರಿಷೆ ಮಾಡ್ತಾ ಇದ್ದಾರೆ. ನೀವು ಮಲ್ಲೇಶ್ವರಂ ಹತ್ತಿರ ಸುತ್ತಮುತ್ತ ಎಲ್ಲಾದರೂ ಇದ್ದರೆ, ಬಸವನಗುಡಿಗೆ ಹೋಗೋಕ್ಕಾಗದೇ ಇದ್ದರೆ, ಇದೇ ತಿಂಗಳ ನವೆಂಬರ್ ತಿಂಗಳ 8, 9 ಮತ್ತು 10ನೇ ತಾರೀಕು ಶನಿವಾರ, ಭಾನುವಾರ ಮತ್ತು ಸೋಮವಾರ ಮಲ್ಲೇಶ್ವರಮಲ್ಲಿ ಕಾಡು ಮಲ್ಲೇಶ್ವರ ದೇವಸ್ಥಾನದ ಹತ್ತಿರ ನಡೀತಾ ಇದೆ ಈ ಕಡಲೆಕಾಯಿ ಪರಿಷೆ. ಖಂಡಿತ ಮಕ್ಕಳನ್ನ ಕರ್ಕೊಂಡು ಹೋಗಿ, ಮಕ್ಕಳನ್ನ ಕರ್ಕೊಂಡು ಹೋಗೋ ಹೊತ್ತಿಗೆ ಅದೇ ರೀತಿ ಜೋಪಾನವಾಗಿ ಹೋಗಿ ಬನ್ನಿ. ಯಾಕೆ ಅಂತ ಹೇಳಿದ್ರೆ ಪದೇ ಪದೇ ಅಲ್ಲಿ ಅನೌನ್ಸ್ ಮಾಡ್ತಾನೆ ಇರ್ತಾರೆ, ಮಕ್ಕಳನ್ನ ಅಥವಾ ನೀವು ಬೆಲೆ ಬಾಳುವಂಥ ವಸ್ತುಗಳನ್ನು, ಚಿನ್ನಾಭರಣಗಳನ್ನು ಹಾಕೊಂಡು ಬಂದಿದ್ರೆ ಅದು ತುಂಬಾ ಸೇಫ್ಟಿ ನೀವು ನೋಡ್ಕೊಳ್ಬೇಕು. ಹಾಗೆ ತಿನ್ನೋದಕ್ಕೆ ಅಂತ ಏನಿದೆ ಏನಿಲ್ಲ ಅನ್ನೋದು ಹೇಳೋದಕ್ಕೆ ಆಗೋದಿಲ್ಲ. ಮತ್ತು ಮಕ್ಕಳದ್ದು ಸಣ್ಣ ಸಣ್ಣ ಜೈಂಟ್ ವೀಲ್ಗಳಾಗಿರ್ಬೋದು, ನಾವು ಸಣ್ಣಕ್ಕಿರುವಾಗ ಜಾತ್ರೆಗೆ ಹೋಗ್ತಾ ಇದ್ದಂಥ ಎಲ್ಲ ಐಟಮ್ಸ್ಗಳು ಮತ್ತು ಆ ಆಟಿಕೆಗಳು ಎಲ್ಲವೂ ಕೂಡ ಅಲ್ಲಿ ಕಾಣ್ತು. ಅದಷ್ಟೇ ಅಲ್ಲದೆ ನನಗೆ ತುಂಬ ಅಟ್ರಾಕ್ಷನ್ ಅಂತ ಅನಿಸಿದ್ದು, ನಾವು ಸಣ್ಣಕ್ಕಿರಬೇಕಾದ್ರೆ ತಗೊಳ್ತಾ ಇದ್ದಂಥ ಈ ಆಟಿಕೆಗಳು, ಪುಟಾಣಿ ಪುಟಾಣಿ ಆಟದ ಸಾಮಾನುಗಳು. ನಾನು ವಿಡಿಯೋ ಕೊನೆಯಲ್ಲಿ ಇದ್ರದ್ದು ಒಂದು ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದರೆ ಈ ಥರ ಪುಟ್ಟ ಪುಟ್ಟು ಆಟದ ಸಾಮಾನುಗಳು ನಾವು ಮಕ್ಕಳಿಗೆ ಎಲ್ಲ ಕಡೆ ಹುಡುಕ್ತಾ ಇರ್ತೀವಿ. ಬಟ್ ಈಗಿನ ಕಾಲದಲ್ಲಿ ಇದು ತುಂಬಾ ರೇರು, ಸಿಗೋದಿಲ್ಲ ಇದು. ಆದರೆ ಈ ಕಡಲೆಕಾಯಿ ಪರಿಷೆಯಲ್ಲಿ ನನಗೆ ಪ್ರತಿಯೊಂದು ಕೂಡ, ಅಂದರೆ ಆಟದ ಸಾಮಾನು ಯಾವ್ಯಾವ ಥರದ್ದು ನಾವು ಸಣ್ಣಕ್ಕಿರುವಾಗ ನೋಡ್ತಾ ಇದ್ವಿ, ಆ ಎಲ್ಲ ಥರದ ಆಟದ ಸಾಮಾನುಗಳು ತುಂಬಾ ರೀಸನೇಬಲ್ ಪ್ರೈಸಿಗೆ 10 ರೂಪಾಯಿಂದ ಇಟ್ಕೊಂಡಿದ್ರು. ಸೊ ಅದೆಲ್ಲವನ್ನು ಕೂಡ ತೋರಿಸಿದ್ದೀನಿ. ಹೀಗಾಗಿ ಇದೊಂದು ತುಂಬಾ ಕಡಲೆಕಾಯಿ ಪರಿಷೆಯಲ್ಲಿ ಇದೊಂದು ಅಟ್ರಾಕ್ಷನ್ ಅಂತ ಹೇಳ್ಬೋದು. ಅಲ್ಲದೆ ತುಂಬಾ ಲೈಟಿಂಗ್ಸ್ಗಳಾಗಿರಬಹುದು, ಮತ್ತು ಹತ್ತು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಅಲ್ಲಿ ಆ ಒಂದು ದೇವಸ್ಥಾನದ ಆವರಣದಲ್ಲಿ ನಡೀತಾ ಇತ್ತು. ತುಂಬಾ ಚೆನ್ನಾಗಿತ್ತು. ಬಟ್ ಮಕ್ಕಳನ್ನ ಕರ್ಕೊಂಡು ಹೋದಾಗ ಮಕ್ಕಳನ್ನ ಕೆಳಗಡೆ ಅಂತೂ ಬಿಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದರೆ ಇದೇ ಒಂದು ಅಡ್ವಾಂಟೇಜ್ ತಗೊಂಡು ಇಲ್ಲಿ ತುಂಬ ಒಳ್ಳೆಯವರು ಬಂದಿರ್ತಾರೆ, ಅಷ್ಟೇ ಕಳ್ಳಕಾಕರುಗಳು ಬಂದಿರ್ತಾರೆ. ಹೀಗಾಗಿ ತುಂಬ ಸೇಫ್ಟಿ ಮೆಜರ್ಸ್ ತಗೊಂಡು ನೀವು ಯಾವುದೇ ಒಂದು ಚಿನ್ನಾಭರಣಗಳನ್ನು ಹಾಕ್ಕೊಳ್ಳೋದಲ್ಲೇ ಮಕ್ಕಳನ್ನ ನೀವು ಕೈ ಹಿಡ್ಕೊಂಡು ಅಥವಾ ಈ ರೀತಿ ತಲೆ ಮೇಲೆ ಕೂರಿಸ್ಕೊಂಡು ಹೀಗೆ ಮಾಡಿಕೊಂಡು ಕರ್ಕೊಂಡು ಹೋಗಬೇಕು. ಕಬ್ಬಂತೆ, ಆಮೇಲೆ ಆಟದ ಸಾಮಾನು, ಬಲೂನ್ಸ್ಗಳು, ಮಕ್ಕಳಿಗಂತೂ ಕರ್ಕೊಂಡು ಹೋಗ್ಬಿಟ್ರೆ ಅದು ಬೇಕು ಇದು ಬೇಕು ಅಂತ ಹೇಳೋದೇ ಹೆಚ್ಚು. ನನ್ನ ಮಗನೂ ಇದಕ್ಕೆ ಹೊರತಾಗಿರಲಿಲ್ಲ.
ಓ, ಇಲ್ಲೇ ಬಂತಲ್ಲ.
ಪ್ರತಿಯೊಂದು ನಾವು ಒಂದು ಸಣ್ಣ ಜಾತ್ರೆಗೆ ಹೋದರೆ ಏನೆಲ್ಲ ಇರುತ್ತೋ ಎಲ್ಲ ರೀತಿಯಾದಂಥ ಐಟಮ್ಗಳು ಇತ್ತು.
ಇನ್ನು ನಾನು ಕಡಲೆಕಾಯಿ ಪರಿಷೆಗೆ ಹೋಗಿ ಏನು ತಂದೆ ಅಂತ ಹೇಳಿದರೆ ನೋಡಿ, ಇದನ್ನೆಲ್ಲ ತಂದಿರೋದು. ಇದೊಂಥರ ನನಗೆ ಹೇಗೆ ಅನ್ನಿಸ್ತು ಅಂತ ಹೇಳಿದರೆ ನನ್ನ ಬಾಲ್ಯದ ನೆನಪಾಯಿತು. ಯಾಕೆಂತ ಹೇಳಿದರೆ ಅಮ್ಮ ಅಪ್ಪ ಎಲ್ಲೇ ಹೋದ್ರೂ ಈ ಥರ ಆಟದ ಸಾಮಾನುಗಳನ್ನು ನನಗೆ ತಂದುಕೊಡ್ತಾಯಿದ್ರು. ನಾನು ಯಾವಾಗಲೂ ಹುಡುಕ್ತಾ ಇದ್ದೆ. ಇದು ಅಂದರೆ ಅಷ್ಟು ಒಳ್ಳೆ ಕ್ವಾಲಿಟಿದಿಲ್ಲ, ಒಳ್ಳೆ ಸ್ಟೀಲ್ ಅಲ್ಲ, ಆದರೂ ಕೂಡ ನನಗೆ ಇಷ್ಟ ಆಯಿತು. ನಾನು ಹುಡುಕ್ತಾ ಇದ್ದೆ ಪುಟ್ಟಂಗೆ. ಯಾಕೆ ಅಂತ ಹೇಳಿದ್ರೆ ನಾವು ಅಡುಗೆ ಮಾಡಬೇಕಾದ್ರೆ ಅಥವಾ ಏನೇ ಕೆಲಸ ಮಾಡಬೇಕಾದ್ರೆ ನಾವು ಮಾಡುವಂಥ ಒಂದು ಕೆಲಸ ಅವರಿಗೂ ಕೂಡ ಗೊತ್ತಾಗಬೇಕು ಅದರ ಇಂಪಾರ್ಟೆನ್ಸು. ಹೀಗಾಗಿ ನಾನು ಹುಡುಕ್ತಾ ಇದ್ದೆ. ಅಂದರೆ ಸೇಫ್ಟಿ ಕೂಡ ಇಂಪಾರ್ಟೆಂಟು. ಸೊ ಅವನು ಕೂಡ ನನ್ನ ಜೊತೆ ಕೂತ್ಕೊಂಡು ಸುಮ್ಮನೆ ನಾನೇನು ಮಾಡ್ತೀನೋ ಅದನ್ನು ಹಿಟ್ಟು ಕಲಸೋದಾಗಲಿ, ಅದನ್ನು ಮಾಡಲಿ, ಕಲೀಲಿ ಬೇಸಿಕ್ಕೆಲ್ಲ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಕಡಲೆಕಾಯಿ ಪರಿಷೆಯಲ್ಲಿ ನಂಗೆ ಇದಂತೂ ತುಂಬ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಆ್ಯಕ್ಚುಲಿ 10 ರುಪೀಸು, ಇದಕ್ಕೆ 40 ರುಪೀಸು ಇದು. ಮತ್ತು ಪುಟಾಣಿ ಚೇರ್ ಒಂದಿದೆ, ಇದಕ್ಕೆ 40 ರುಪೀಸು. ಮತ್ತಿದು ಹಾಟ್ ಬಾಕ್ಸು ಎಷ್ಟು ಕ್ಯೂಟಾಗಿದೆ ನೋಡಿ ಇದು ಹಾಟ್ ಬಾಕ್ಸು. ಆಮೇಲೆ ಇದು ಕ್ಯಾರಿಯರು. ಆಮೇಲೆ ಪ್ಲೇಟ್ಸಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಇತ್ತು. ಇದೊಂಥರ ಪ್ಲೇಟು, ಆಮೇಲೆ ಇದು ನೋಡಿ ಇದೊಂಥರ ಪ್ಲೇಟು, ಆಮೇಲೆ ಮಜ್ಜಿಗೆ ಕಡಿಯೋದು ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಅಂದರೆ ಇದು ಕಪ್ ಆ್ಯಂಡ್ ಸಾಸರ್ ಥರ.
ಇದಕ್ಕೆ 20 ರುಪೀಸ್ ಏನೋ. ಇದು ಏನೋ ಅಕ್ಕಿ ಹಾಕೋದಿರಬೇಕು. ಆಮೇಲೆ ಇದು ಒಲೆ ಹಚ್ತಾರಲ್ಲ, ಸೌದೆ ಎಲ್ಲ ಹಾಕಿ ಅದಕ್ಕೆ. ಆಮೇಲೆ ಅನ್ನ ತೆಗೆಯೋ ಸೌಟು. ಸೊ ಇದು ಪುಟಾಣಿದೊಂದು ಬಾಣಲಿ. ಆಮೇಲೆ ಇನ್ನೇನಿದೆ, ಇದು ಅಷ್ಟೆ, ಇದು ಅದೇನೆ. ಆಮೇಲೆ ಸಿಲಿಂಡ್ರ್ ಇರೋ ಗ್ಯಾಸ್ ಸ್ಟವ್ವು. ಆಮೇಲೆ ಇದೊಂಥರ ಪ್ಲೇಟು ನೋಡಿ, ಇದು ಒಂಥರ ಪ್ಲೇಟು, ಇದು ಒಂಥರ ಪ್ಲೇಟು, ಇನ್ನೊಂಥರ ಪ್ಲೇಟ್ ಇತ್ತು, ಬಹುಶಃ ತರಲಿಲ್ಲ ನಾನು. ಇದು ದೋಸೆ ಹಾಕೋಕ್ಕೆ, ಆಮೇಲೆ ಇದು ದೋಸೆ ಎತ್ತೋದು ಚುಂಚ್ಕ, ಹೀಗೆ ಸುಮಾರು ವೆರೈಟಿ ಇತ್ತು. ಆಮೇಲೆ ಇದೊಂಥರದ್ದು ಕಸ ತೆಗಿಯೋದಿರ್ಬೇಕಿದು, ಗೊತ್ತಿಲ್ಲ. ಸೊ ಇದಿಷ್ಟು ತಗೊಂಡು ಬಂದೆ, ನನಗೆ ತುಂಬಾ ಖುಷಿ ಆಯಿತು ಇದೆಲ್ಲ. ಇದಿಷ್ಟು ಇದಂತೂ ನೀವು ಮಸ್ಟ್ ಬೈ ಅಂತಲೇ ಹೇಳಬೇಕು ಕಡಲೆಕಾಯಿ ಪರಿಷೆಯಲ್ಲಿ.
ನೋಡಿದ್ರಲ್ಲ, ನಮಗೇನೆ ಇದೆಲ್ಲದ್ರ ಜೊತೆ ಆಟ ಆಡಬೇಕು ಅಂತ ಅನ್ಸೋದಂತೂ ಖಂಡಿತ ಅಲ್ವಾ? ನನಗೂ ಕೂಡ ಹಾಗೆ ಆಗ್ತಾಯಿದೆ. ಮಕ್ಕಳ ಜೊತೆ ನಾವು ಮಕ್ಕಳಾಗೋದಕ್ಕೆ ಇದೊಂದು ಅವಕಾಶ ಅಂತಲೇ ಅಂದ್ಕೊಳ್ಬೋದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನನ್ನ AAVISHKARA ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.